ಮುರಳಿ ಮುರಳಿ, ಇದೇನು ಕೊಯ್ದು ಕೂತಿದ್ಯಾ? ಬಾರೋ, ಕಾಫಿ ಮಾಡ್ತಾ ಇದ್ದೀನಿ. ಏನಿಲ್ಲಮ್ಮ, ಅವಾಗಲೇ ಅದೇನೋ ಮಾತಾಡ್ಬೇಕು ಅಂದಲ್ಲ, ಏನು ಹೇಳು? ಮಾತಾಡೋಕ್ಕೆ ಕಾಫಿ ಕುಡ್ಕೊಂಡು ಮಾತಾಡೋಣ ಬಾ ಅಂತ ಕರಿತಾ ಇರೋದು. ಏನು ಬೇಡ, ಆಚೆಗಡೆ ಯಾರೋ ಬಂದಿರಂಗವ್ರೆ. ಅಯ್ಯೋ, ನಾನು ಬಂದಿದ್ದನ್ನ ಬೂಬಮ್ಮ ಅಲ್ಲೇ ನಿಂತ್ಕೊಂಡು ನೋಡಿದ್ಲು. ಆಟೋ ಇಳ್ದ್ಬಿಟ್ಟು ಒಳಗೆ ಬಂದ್ನಲ್ಲ, ಈ ಸಿಸ ಆಗೈತೆ ಮಾತಾಡಿಲ್ಲ ಅಂತೇಳಿ ಹಿಂದೆಲೆ ಬಂದವಳೆ ಮಾತಾಡ್ಸಕ್ಕೆ ಅಂತ. ಅವಳಿಗೂ ಸೇರ್ಸೆ ಕಾಪಿಗೆ ಇಕ್ಕಿವ್ನಿ ಬಾ. ಅವಳು ತಾನೇ ಬಂದಿರೋದು, ಏನು ಬೇರೆಯವರು ನಂಗೆ ಆಡ್ತಿದ್ದಿ? ಬೂಬಮ್ಮ ಗೊತ್ತಿಲ್ವೇ? ಅವಳಿಗೆ ನಮ್ಮನೆ ಇಸೆ ಎಲ್ಲ ಗೊತ್ತು, ಮಾತಾಡಿದ್ರೆ ಏನು ತಪ್ಪು? ಬಾ ಆಚೆಗೆ. ಅಮ್ಮ, ಆಚೆಲ್ಲ ಎಲ್ಲರ ಮುಂದೆ ಮಾತಾಡೋಕ್ಕಲ್ಲ. ನೀನು ಹೇಳೋದು ನೋಡಿದ್ರೆ ನನಗೇನೋ ಅನುಮಾನ. ಅದೇನು ಇಸೆ ಇಲ್ಲೇ ಮಾತಾಡು, ನನ್ನ ಕೆಲಸ ಅದು ಆಚೆಗೋಗ್ಬೇಕು. ಇದೊಳ್ಳೆ ಚೆನ್ನಾಯ್ತಲ್ಲ, ಇಂಥದೇ ಮಾತಾಡ್ತೀನಿ ನೀನು ಹಂಗೆ ಗೊತ್ತಿರೋ ಥರ ಹೇಳ್ತಿದ್ದಿ. ನೀನು ಬಾ ಒಳಗೆ ಮಾತಾಡಬೇಕು ಅಂತ ಅಂದಾಗಲೇ ಗೊತ್ತಾಯ್ತು ನೀನೇನೋ ಭಾರಿ ವಿಚಾರನೇ ಮಾಡ್ಕೊ ಬಂದಿರ್ತೀಯ ಅಂತ. ಅದು ಅಲ್ಲದೆ ನೀನು ಬರ್ತಿರೋದೆಲ್ಲಿಂದ ಹೇಳು? ಶ್ರುತಿ ಅಕ್ಕನ ಮನೆಯಿಂದ. ಅಲ್ಲಿ ನೀನು ಹೋದ್ರೆ ಏನೋ ಒಂದು ತೀರ್ಮಾನ ಮಾಡ್ಕೊಂಡೇ ಬರೋದು ನೀನು. ಅದಕ್ಕೇನೆ ಇಲ್ಲೇ ಮಾತಾಡು ಅಂತ ಕೇಳ್ತಿರೋದು. ನಾನು ಆಚೆಗೆ ಹೋಗ್ಬೇಕು, ಇಲ್ಲೇ ಹೇಳು. ನೋಡು ಮುರಳಿ, ನೀನು ಇಷ್ಟು ಕೇಳ್ತಿದ್ದೀನಿ ಬಿಟ್ಟು ನಾನು ಹೇಳ್ತೀನಿ, ನನಗೆ ಸುತ್ತಿ ಬಳಸಿ ಮಾತಾಡೋಕ್ಕೆ ಇಷ್ಟ ಇಲ್ಲ, ನೇರವಾಗಿ ಹೇಳ್ಬಿಡ್ತೀನಿ. ಈಗ ಪವಿ ಬತ್ತಾಳೋ ಬರೋಕ್ಕಿಲ್ವೋ? ಈಗ ನಾನು ಶ್ರುತಿ ಮನೆಯಿಂದ ಬಂದಿದ್ದಾಯಿತು. ಪವಿ ಕರ್ಕ ಬರೋಕ್ಕಾದರೆ ಬಾ, ಇಲ್ಲೇ ಹೋಯ್ತಾ ಅವಳು ಪಾಡವಳ್ದು ನಿನ್ನ ಪಾಡು ನಿಂದು. ಹೆಂಗಿರು ನಮ್ಮ ಅಣ್ಣನ ಮಗಳು ನೀನೇ ಮನ್ಸಲ್ಲಿ ಮಾಡಿಕೊಂಡು ಇನ್ನೂ ಮದುವೆ ಆಗ್ದಿರ ಕಾಯ್ತಾವಳೆ, ಅವಳಿಗೆ ಮದುವೆ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀನಿ. ಅವಳನ್ನೇ ಮನೆಗೆ ತಂದ್ಕೊಳ್ಳೋಣ ಅಂತ. ಇದಕ್ಕೆ ನೀನೇನಂತೀಯಪ್ಪ? ಇಲ್ಲ ನಿನಗೆ ಅವತ್ತು ಹೇಳ್ದಂಗೆ ಆ ಹುಡುಗಿ ಮೇಲೆ ಅಂತ ಭಾವನೆಗಳಿಲ್ಲ ಅಂದೆ ಮದುವೆ ಮುಂಚೆಲಿ ಕೇಳ್ದಾಗ್ಲೂ ಆಯ್ತು, ಹಂಗೇನಾದ್ರು ಇಲ್ಲದೆ ಹೋಯ್ತಾ ನಿನಗೆ ಅಂತ ಶ್ರುತಿ ಒಂದು ಹುಡುಗಿ ನೋಡಿದ್ಲು, ಆ ಹುಡುಗಿಗೂ ಇನ್ನೂ ಯಾವುದು ಸೆಟ್ ಆಗಿಲ್ಲ. ಇಲ್ಲ ಆ ಹುಡುಗಿನಾರ ನೋಡಿ ಮಾಡ್ತೀನಿ. ಏನು ವಿಷಯ ನೀನೇ ತೀರ್ಮಾನ ಮಾಡು. ಇವೆರಡುವೆ ನಿನ್ನ ಹತ್ರ ಮಾತಾಡಲೇಬೇಕು ಅಂದ್ಬಿಟ್ಟೆ ನಾನು ಸೀದಾ ಸಾದಾ ಇಲ್ಲಿಗೆ ಬಂದಿರೋದು. ಈಗ ಮಾತಾಡ್ತಾ ಇವನಿ, ಉತ್ತರ ಕೊಡು. ಸುಮ್ಕೆ ನೀನು ಹಿಂಗಿರೋದು, ನಾನು ಜನ ಆಡ್ಕೋತಾರೆ ಅನ್ನೋದು ಚೆನ್ನಾಗಿಲ್ಲ. ಪವಿ ಬತ್ತಾಳೋ ಆಯಿತು, ಬರೋಕ್ಕಿಲ್ವೋ? ಇವೆರಡರಲ್ಲಿ ಒಂದು ತೀರ್ಮಾನ ಮಾಡು. ಮುರಳಿ ಹತ್ರ ಮಾತಾಡ್ಬೇಕಾ, ಇದು ಸತೀಶನ ಹತ್ರ ಮಾತಾಡ್ಬೇಕಾ? ನಾನೇ ಮಾತಾಡ್ತೀನಿ. ಇಲ್ವೇ ಅವ್ರ ಅಪ್ಪನ ಮನೆಯವ್ರ ಹತ್ರ ಮಾತಾಡ್ಬೇಕಾ ಹೇಳು, ಮಾತಾಡೋಣ. ಅದು ಬಿಟ್ಟು ಇಲ್ಲಿ ಯಾವ ಸಹ ಎಲ್ಲ ಕೋಲು ಮುರಿಯಲ್ಲ ಅಂದರೆ? ಅಮ್ಮ, ಇದೇನು ಮಾತಾಡ್ತಿದ್ದಿ? ನಾನು ನಿನ್ಗಿಂಥ ವಿಷಯ ಮಾತಾಡು ಅಂತ ಯಾವ ಥರ ಹೇಳಿದ್ನೆ? ನಾನು ಯಾವ ಥರ ಮಾತಾಡಿದ್ದೀನಿ? ಇದನ್ನು ಶ್ರುತಿ ಅಕ್ಕನ ಮನೆಗೆ ಹೋಗಿ ಇನ್ನೇ ತಲೆ ತುಂಬ್ಕೊ ಬಂದಿರೋದು. ಇವೆಲ್ಲ ಆಗೋ ವಿಚಾರನ? ನಿನ್ಗೆ ಯಾರು ಇದನ್ನೆಲ್ಲ ತೀರ್ಮಾನ ಮಾಡಿ ಮಾತಾಡು ಅಂದಿದ್ದು? ನಾನೇನಾರು ಯಾವ ಥರ ಈ ತಿರುಗಿ ಇನ್ನೊಂದು ಅದು ಇದು ಅಂತ ಮಾತಾಡಿದ್ದೀನ? ಈ ಪವಿ ಬರೋಣ ಅಂದರೆ ಅವಳು ಜೀವನ ಪರ್ಯಂತಿ ಬರೋಕ್ಕಿಲ್ವೇ? ಇಲ್ಲ ಅವಳು ಬರ್ದಿರೋ ಹೋದ್ರೆ ನಾನು ಇನ್ನೂ ಮದುವೆ ಬೇಕು ಅಂತ ಯಾವ್ದಾ? ಅಲ್ಲ ಕಣೋ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಿ ಕಣ್ಲ ಮುರಳಿ. ಅಲ್ಲ, ಈಗ ಅವಳು ಬರಲ್ಲ ಬತ್ತಾಳೆ ಅನ್ನೋದು ನಿನಗೆ ಖಾತ್ರಿಲ್ಲ. ಹೆಂಗಲ್ಲ ನಾನು ಸಾಯೋ ಮುದ್ಕಿ ಈ ಯಾವಾಗ ಏನು ನೀನು ಒಂಟಿಯಾಗಿ ಬಿಟ್ಟು ಹೋಗೋದು? ಇದು ಯಾವ ಊರು ನ್ಯಾಯ ಅಲ್ಲ? ನಾನೇನೋ ತಪ್ಪಾಗಿ ಮಾತಾಡ್ದೆ ನಂಗೆ ಹಿಂಗೆ ಕೋಪ ಮಾಡ್ಕೋತಿದ್ದಿ? ಅಮ್ಮ, ನನಗೆ ಮದುವೆ ಅಂತ ಆಗಿ ನನಗಿಷ್ಟವೇ ಇರಲಿಲ್ಲ ಆಗಕ್ಕೆ, ನಿನ್ನ ಬಲವಂತಕ್ಕೆ ಅವಳನ್ನ ಮೆಚ್ಕೊಂಡು ಮದುವೆ ಆದೆ. ಈಗ ಅದೀ ಭಾಳ ಬಂದು ಕೂತದೆ. ಇನ್ನು ತಿರುಗಿ ನಾನು ಇನ್ಯಾವ ಮದುವೆಗೆ ಹೋಗಲ್ಲ, ಯಾವ ಇದಕ್ಕೂ ತಲೆ ಹಾಕಕ್ಕಿಲ್ಲ. ನಾನು ಇದ್ದರೆ ಹಿಂಗೆ ಇರ್ತೀನಿ, ನಿನ್ನ ಕೂಟ ಇದ್ಬಿಟ್ಟೇನು ಅಷ್ಟೇ. ತಿರುಗಿ ನಾನು ಮದುವೆಗಿದ್ವಿ ಅಂತ ನಾನು ತಲೆ ತಿನ್ನಕ್ಕೆ ಬರಬೇಡ ನೀನು. ಅಲ್ವೋ, ಇದೇನು ಹಿಂಗೆ ಮಾತಾಡ್ತೀನಿ? ನಿನ್ಗೇನು ವಯಸ್ಸು ಹುಡೋಗೋದೇನು? ಒಂದು ಮಕ್ಕಳು ಮರಿ ಅಂತಾವ, ಏನಾಗಬಾರ್ದಾಗದೆ ಕೈ ಮೋಟೋ ಕಾಲು ಏನಾಗಲ್ಲ ನಿನಗೆ? ಇನ್ನು ವಯಸ್ಸು ಹುಡ್ಗ ಈಗಲೇ ಹಿಂಗಂದ್ರೆ ಹೆಂಗ್ಲಾ? ನಾಳೆ ನಾನು ಹೋದ್ಮೇಲೆ ನೋಡ್ಕೊಳ್ಳೋರು ಯಾರು? ಶ್ರುತಿ ಅದೇ ಹೇಳ್ತಾಳೆ. ಶ್ರುತಿ ಅಕ್ಕಂಗೇಳು, ನಾನೇನು ಚಿಕ್ಕ ಮಗ ಅಲ್ಲ ಯಾರು ನೋಡ್ಕೊಳಕ್ಕೆ, ನನಗೆ ಗೊತ್ತು ಅಂತವ. ನೀನು ನನ್ನ ಬುಟ್ಟೆಲ್ಲೂ ಹೋಗೋಕ್ಕಿಲ್ಲ. ಸುಮ್ಕೆ ಎಲ್ದರನ್ನೆಲ್ಲ ತಲೆ ಕೆಡ್ಸ್ಕೊಂಡು ನನ್ನ ತಲೆನೂ ಕೆಡ್ಸಕ್ಕೆ ಬರಬೇಡ. ಇನ್ನೊಂದು ಕಿತ್ತ ನೀನಾಗಲಿ ಶ್ರುತಿ ಅಕ್ಕಾಗಲಿ ಮದುವೆಗಿದ್ವೆ ಅಂತ ಬಂದರೆ ನಾನು ಸರಿ ಇರೋಕ್ಕಿಲ್ಲ ಹೇಳುವಿನಿ. ಸುಮ್ಕೆ ಇದ್ಬಿಡ್ರಿ.
ಅಲ್ವೋ, ಅವಳು ನಿನ್ನ ನೆಂಟ್ರನಾರ ಕರ್ಕೊಂಬರ್ತೀಯನೋ? ಯಾರ ಹಣೆ ಬರ್ತಲ್ಲ, ಏನೇನು ಬರ್ತದೋ ಯಾರೋ ಗೊತ್ತು. ನಾನು ಎಲ್ಲ ಹೇಳಕ್ ನಾನೇನು ಜ್ಯೋತಿಸಿನೇ? ಅಯ್ಯೋ ಹಾಳಾದ ಹುಡುಗನೇ, ಇವನೇನೆಲ್ಲ ಹಿಂಗೆ ಆಡ್ಬಿಟ್ಟೋದ, ನಾನೇನು ಆಡಬಾರ್ದಿರೋ ಮಾತಾಡ್ದಂಗೆ. ಎತ್ತಾಗ ಹೋಗೋಣ ಈ ಹುಡುಗನ ಹತ್ರ, ನಾನು ಗೊತ್ತಾಯ್ತಾ ಇಲ್ಲ. ಇದಕ್ಕೆಲ್ಲ ನಾವು ಅನ್ಕೊಂಡಂಗೆ ಏನೋ ಒಂದು ಮಾಡಬೇಕು, ಮಾಡ್ತೀನಿ.
Hey Pavi, hey Pavi, hey Pavi, ನಿಂತ್ಕೋ. ಎಲ್ಲಿಗೆ ಹಂಗೆ ಓಡೋಗ್ತಿದ್ಯಾ? ಈಗೇನಾಯ್ತು ಅಂತ ಹಂಗೆ ಆಡ್ತಿದ್ಯಾ?
ನೀನು ನನ್ನ ಕುಟೆ ಬರಬೇಡ, ಇನ್ನೇನಾಗಬೇಕು? ನನಗೆ ಯಾವುದು ಇಷ್ಟ ಇಲ್ಲ, ನನ್ನ ಸುಮ್ಕೆ ಬಿಟ್ಬಿಡು.
ಏನೋ ಈಗೇನೇ ಆಗೋಯ್ತು ಅಂತ ಹಿಂಗೆ ಸೀನ್ ಕ್ರಿಯೇಟ್ ಮಾಡ್ಕೊಂಡು ಅಲ್ಲಿಂದ ಹಿಂಗೆ ಬಡಬಡ ಅಂತ ಬಂದೆ. ಈಗ ನಮ್ಮನ್ನ ನೋಡಿದವ್ರು ಏನು ತಿಳ್ಕೊತಾರೆ? ನಿನಗೆ ಅಲ್ಲೆಲ್ಲ ಹಿಂಗೆ ಅಂತ ಗೊತ್ತು ತಾನೆ? ಎಲ್ಲರೂ ನೋಡ್ತಿದ್ದೆ ತಾನೆ? ನಿನಗೆ ಅಷ್ಟು ಗೊತ್ತಾಗ್ಲಿಲ್ವಾ? ನಾನು ನಿನ್ನ ಕರ್ಕೊಂಡೋಗಾಗ್ಲೇ ಹೇಳ್ದೆ ತಾನೆ? ಈಗ ನೋಡಿದ್ರೆ ಹಿಂಗೆಲ್ಲ ಮಾಡಿ ನನಗೆ ಎಲ್ಲರೂ ಮುಂದೆಗಡೆ ಶೇಮ್ ಮಾಡಿಬಿಟ್ಟು ಇಲ್ಲಿವರೆಗೂ ಕೂಗ್ತಿದ್ರು ಓಡಿ ಓಡಿ ಬರ್ತೀಯ, ಹಳ್ಳಿ ಗುಗ್ಗು.
ನೋಡು, ಅಲ್ಲೆಲ್ಲ ಹೆಂಗಿರ್ತಾರೆ ಅಂತವ ನಾನು ನೋಡಿವ್ನಿ, ಆದರೆ ನಾನು ಹಂಗೆ ಇರಬೇಕು ಅಂತ ನಾನು ನಿನ್ಗೆ ಹೇಳಿರ್ಲಿಲ್ಲ. ನಾನು ಹಂಗಿರ್ತೀನಿ ಅಂತಲೂ ನಾನು ನಿನ್ನ ಜೊತೆ ಬರಲಿಲ್ಲ. ಏನೋ ಕರ್ದಲ್ಲ ಅಂತ ಹೇಳಿ ಹಂಗೆ ಬಂದರೆ ನೀನು ಅಲ್ಲಿ ಕರ್ಕೊಂಡೋಗಿ ನೀನು ವರ್ಷೆಯೇ ಬದಲಾಯಿಸ್ತೀಯ. ನನಗಿವೆಲ್ಲ ಇಷ್ಟ ಆಗೋಕ್ಕಿಲ್ಲ.
ಹೇ ಜಸ್ಟ್ ಚಿಲ್. ನೀನು ಹೇಳೋದು ನೋಡೋರೆ ನಾನು ನಿನ್ಗೇನೋ ಮಾಡಬಾರ್ದು ಮಾಡ್ದೆ ಏನೋ ಹಂಗೆ ಆಡ್ತಿದ್ಯಾ. ನಾನು ಆ ವಿಕ್ಕಿ ಥರ ಎಲ್ಲ ಆಗಿದ್ದಿದ್ರೆ ಇಷ್ಟೊತ್ತಿಗೆ ನಿನ್ನ ಕತೆ ಯಾವಾಗಲೂ ಮುಗಿಸ್ತಿದ್ದೆ.
ಅಂದರೆ ಏನು ಹೇಳ್ತಾರೆ ನೀನು?
ನಿನ್ಗೇನು ಗೊತ್ತು, ಆ ವಿಕ್ಕಿ 3 ತಿಂಗಳ ಮೇಲೆ ಒಂದು ಹುಡುಗಿರ ಜೊತೆ ಇರಲ್ಲ ಗೊತ್ತಾ? ಟಿಶ್ಯೂ ಪೇಪರ್ಗಿಂತ ಈಸಿಯಾಗಿ ಒಬ್ಬೊಬ್ರು ಹುಡುಗಿರ್ನ ಯೂಸ್ ಮಾಡಿ ಬಿಸಾಕ್ತಾನೆ. ಅಂಥದ್ರಲ್ಲಿ ನಾನು ನಿನ್ನನ್ನು ಕೆಲಸ ಕೊಡಿಸ್ತೀನಿ, ನಾನು ನಿನ್ನ ಮದುವೆ ಕೂಡ ಆಗ್ತೀನಿ, ನಾನು ನಿನಗೋಸ್ಕರ ಫ್ಲ್ಯಾಟ್ ತೊಗೊಂಡಿದ್ದೀನಿ. ಇದೆಲ್ಲ ಮಾಡಿದ್ರೂ ನೀನು ನನ್ನ ಜೊತೆ ಮೂವ್ ಮಾಡೋಕ್ಕೆ ಇಷ್ಟೊಂದು ಚೀಪಾಗಿ ಬಿಹೇವ್ ಮಾಡ್ತಿದ್ಯಾ?
ಏನಂದೆ? ನನ್ನ ಚೀಪು ಅಂತೀಯ? ನೀನು ಚೀಪು, ನೀನು ಮಾತಾಡ್ತೀರ ಚೀಪು. ನೀನೇನ ವಿಕ್ಕಿಗಿನ್ನ ಸಹ ಚೆನ್ನಾಗಿ ಮಾತಾಡ್ತಿದ್ದಿ. ನೀವೆಲ್ಲರೂ ಒಂದೇ. ನನ್ನನ್ನು ಚೀಪು ಅನ್ನಕ್ಕೆ ನೀನೇ ಅವನು?
ಏನೇ ಅಂದೆ? ನಿನಗೇನೇನು ಬೇಕು ಎಲ್ಲ ಕೊಡಿಸುವಾಗ ನಾನು ಯಾವನೂ ಆಗಿರಲಿಲ್ಲ, ಇವಾಗ ನನ್ನನ್ನು ಯಾವನೂ ಅಂತೀಯ? ನಿನ್ನನ್ನು ಎಲ್ಲಿಡ್ಬೇಕಾಗಿತ್ತೋ ಅಲ್ಲೇ ಇಡಬೇಕಾಗಿತ್ತು. ನಾನೇ ಹಳ್ಳಿ ಬ್ಯೂಟಿ ಅಂತ ಹೇಳಿ ತಲೆ ಮೇಲೆ ಹೊತ್ಕೊಂಡಿದ್ದಕ್ಕೆ ಇವತ್ತು ನನ್ನನ್ನು ಅಂತೀಯ? You idiot! ನಿನ್ನನ್ನು ಸುಮ್ಮನೆ ಬಿಡಲ್ಲ ನಾನು.
ಎಲ್ಲ ಎಲ್ಲ ಮಾಡಿ ನಾನು ನಿನ್ನ ಕಾಲು ಹಿಡ್ಕೊಂಡಿದ್ದೆ ಕೆಲಸ ಕೊಡ್ಸು ಅಂತವ. ನೀನೇ ಆ ಶಿಲ್ಪನ ಜೊತೆಗೆ ಬಂದೆ, ನನ್ನ ಫ್ರೆಂಡ್ ಮಾಡ್ಕೊ ಫ್ರೆಂಡ್ ಮಾಡ್ಕೊ ಅಂದೆ, ಇವಾಗ ಕೆಲಸ ಕೊಡಿಸ್ತೀನಿ ಅಂದ್ಬಿಟ್ಟು ಈಗ ಇಲ್ವಲ್ಲೇ ಇರವ ನನ್ನ ಮೇಲೆ ಆಸೆ ತೀರ್ಸ್ಕೊಳಕ್ಕೆ ಬಂದಿದೆಯೇ?
ಸಾಕು ಮುಚ್ಚ ಬಾಯಿ, ಸತಿ ಸಾವಿತ್ರಿ ಥರ ಫೋರ್ಸ್ ಕೊಡಬೇಡ. ಸಿಟಿಗೆ ಏಕಾಏಕಿ ಕೈ ಬೀಸ್ಕೊಂಡು ಬಂದ್ಬಿಟ್ಟು ಕೆಲಸ ಕೊಡಿಸಿ ಕೆಲಸ ಕೊಡಿಸಿ ಅಂತ ಸಿಕ್ತಾನೆಲ್ಲ ಕೇಳಿದ್ರೆ ಇನ್ನೇನೇ ಕೇಳ್ತಾರೆ ನಿನ್ನ ಕೆಲಸ?
ನೋಡು, ನನಗೆ ನೀನು ಎಂಥವನು ಅಂತವ ಗೊತ್ತಿರ್ಲಿಲ್ಲ. ಶಿಲ್ಪ ಹೇಳ್ತಿದ್ಲು, ನಾನು ಹಂಗೂ ಅವಳ ಮಾತು ನಂಬಿರ್ಲಿಲ್ಲ. ಇವತ್ತು ಆ ಪಬ್ನಾಗೆ ನಿನ್ನ ಯೋಗ್ಯತೆ ಗೊತ್ತಾಯ್ತು.
ಯೂ ಮುಚ್ಚೆ ಬಾಯಿ. ಏನೇ ಏನೇ ನನ್ನ ಯೋಗ್ಯತೆ ನಿನಗೆ ಗೊತ್ತಾಗೋದು? ನಿನ್ನ ತಲೆ ಮೇಲೆ ಹತ್ತಿಸ್ಕೋಬೇಡ ಅಂತ ಶಿಲ್ಪ ಹೇಳಿದ್ಲು. ನಾನು ಹಂಗೂ ನಿನ್ನನ್ನು, ಛೇ, ನಿನ್ನ ಗುಗ್ಗು ಮೆಂಟಾಲಿಟಿ ಎಲ್ಲಿ ಬಿಟ್ಟು ಹೋಗುತ್ತೆ.
ನನಗೂ ಶಿಲ್ಪ ಹೇಳಿದ್ಲು ನೀನು ಎಂಥವನು ಅಂತವ. ಆದರೂ ನಾನೇ ಯಾಮಾರ್ಬಿಟ್ಟೆ. ಆದರೆ ಇನ್ಮೇ ಕ್ಯಾಮರಾಕಿಲ್ಲ. ಕೆಲಸ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತವ ಜೊತೆಗೆ ಕರ್ಕೊಂಡು ಸುತ್ತದಲ್ಲೇ ಇವತ್ತು ನನ್ನನ್ನೇ ನನ್ನನ್ನೇ ಥೂ, ಅದನ್ನ ಹೇಳಕ್ಕೂ ಬಾಯಿಗೆ ಬರಕ್ಕಿಲ್ಲ. ಅಸಹ್ಯ.
ಮುಚ್ಚೆ ಬಾಯಿ. ಎಲ್ಲ ಕುಡಿಸುವಾಗ ಹಲ್ಗಿಂಚ್ಕೊಂಡು ಈಸ್ಕೊಂಬಿಟ್ಟು ಈಗ ನನ್ನ ಆಸೆ ಕೇಳಿದ್ರೆ ನಿನಗೆ ತೂಚಿ ಎಲ್ಲ ಆಗುತ್ತಾ? ನೋಡು, ನನ್ನನ್ನೇ ಬಾಯಿಗೆ ಬಂದಂಗೆ ಮಾತಾಡ್ತೀಯ. ನಿನ್ನನ್ನು ಇವತ್ತು ಸುಮ್ಮನೆ ಬಿಡಲ್ಲ ನೋಡು, ನಿನ್ನೇನು ಮಾಡ್ತೀನಿ ಅಂತ ನೋಡ್ತಾ ಇರು.
ನೋಡು, ಸುಮ್ಕೆ ಬಿಟ್ರೆ ಸರಿ. ಈಗ ನಾನು ನಮಗೆ ಸುಮ್ಕೆ ಇರಲ್ಲ. ನಾನು ಜೋರಾಗಿ ಕಿಚ್ಕೊಬಿಡ್ತೀನಿ, ಅಕ್ಕಪಕ್ಕದನ್ನೆಲ್ಲ ಸೇರಿಸ್ಬಿಡ್ತೀನಿ. ಸುಮ್ಕೆ ಬಿಡೋ ನನ್ನ.
ಬಿಡಲ್ಲ ಕಣೆ. ಅಲ್ಲಿ ಪಬ್ನಲ್ಲಿ ಹೆಂಗೋ ತಪ್ಪಿಸ್ಕೊಂಡು ನೋಡಿ ಬಂದೆ. ಇಲ್ಲಿ ಯಾರೂ ಇಲ್ಲ. ಇಲ್ಲಿ ಏನು ಮಾಡ್ತೀನಿ ನೋಡ್ತೀನಿ ನಿನ್ನನ್ನು.
ಬಿಡೋ ಬಿಡೋ, ಈಗ ನಾನು ಬಿಟ್ಟಿಲ್ಲ ಆಮೇಲೆ ನೋಡಿ ನಿನ್ಗೊಂದು ಗತಿ ಕಾಣಿಸ್ಬಿಡ್ತೀನಿ. ಅಲ್ಲಿ ಹುಡುಗಿಯಿಂದ ಏನು ಅನ್ಕೊಂಡಿದ್ದೆ? ಬಿಡೋ.
ಏಯ್, ಏನು ನಡೀತಾ ಇದೆ ಇಲ್ಲಿ? ಏಯ್ ಪವಿ, ಏಯ್ ಜಾಕ್, ಬಿಡು ಅವಳನ್ನ. ಜಾಕ್, ಜಾಕ್, ಕೈ ತೆಗಿ.
ಇಲ್ಲ, ನಾನು ಇವಳ ಸುಮ್ಮನೆ ಬಿಡಲ್ಲ. ಹೋಗು ಶೈ ಆ ಕಡೆ.
ಜಾಕ್, ಬಿಡು ಅಂದೆ. ಇದು ನನ್ನ ಮನೆ, ಇಲ್ಲಿ ನೀವಿಬ್ರು ಇಷ್ಟ ಬಂದಂಗೆ ಆಡಂಗಿಲ್ಲ, ಬಿಡು.
ಓ ಆಲ್ ರೈಟ್, ಇದು ನಿನ್ನ ಮನೆ ಅಲ್ವಾ? ನೋಡ್ಕೊತೀನಿ. ನಿನಗೂ ಇವಳಿಗೂ ಆದಷ್ಟು ಬೇಗ ಏನು ಮಾಡಬೇಕು ಅಂತ ಡಿಸೈಡ್ ಮಾಡ್ತೀನಿ.
ಜಾಕ್, ಕೂಲ್. ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ? ಏನು ನಡೀತಾ ಇದೆ ನಿಮ್ಮಿಬ್ರ ಮಧ್ಯ? ಸುಮ್ಮನೆ ಇರು. ನೀನು ನಾನೇನು ಮಾಡಿದೆ ಅಂತ ನನ್ನ ಮೇಲೆ ಸಿಟ್ಟು ಮಾಡ್ಕೋತೀಯ? ಕುತ್ಕೋ ಸುಮ್ಮನೆ.
ನೋ ಶೈ, ಈ ಹಳ್ಳಿ ಗುಗ್ಗುಯಿಂದ ನನಗೆ ಅವಮಾನ ಆಗಿದೆ. ನಾನಿಲ್ಲಿ ಕುತ್ಕೊಳ್ಳಲ್ಲ.
Jack, Jack, Jack.
Pavi, Pavi, ಏನಾಯ್ತು? ಯಾಕೆ ಹಿಂಗೆ ಕಿತ್ತಾಡ್ತಾ ಇದ್ದೀರಾ ನೀವಿಬ್ರು?
ಶಿಲ್ಪ, ನನಗೆ ಸಮಸ್ಬಿಡು ಶಿಲ್ಪ, ನಿನ್ ಮಾತು ಕೇಳಲಿಲ್ಲ ನಾನು. ಅವನು ಅವನು
ಸಮಾಧಾನ ಮಾಡ್ಕೊ. ಇಲ್ಲೇನಾಗಿದೆ ಅಂತ ನನಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಯಾಕೆಂದರೆ ನಿನ್ಗಿಂತ ಮುಂಚೆ ನಾನು ಜಾಕ್ ಜೊತೆಗೆ ಪಳಗಿರೋಳೆ. ಆದರೆ ಇವತ್ತಿದ್ದಕ್ಕಿದ್ದಂಗೆ ನಿಮ್ಮಿಬ್ರ ಮಧ್ಯೆ ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ಸಮಾಧಾನ ಮಾಡ್ಕೊ. ನಿನ್ನ ಮುಖ ನೋಡು, ಹೊಡೆದ್ ನಾವು ನಿನಗೆ.
ಓ ಶಿಲ್ಪ, ನಾನು ಅವ್ನು ಹೇಳ್ದಂಗೆ ಕೇಳಲಿಲ್ಲ ಅಂತವ ಹೊಡೆದೇ ಬಿಟ್ಟ.
ಇಡೀ ನನಗೆ ಮುಂಚೆನೇ ಗೊತ್ತಾಗಿದ್ರೆ ಒಂದು ಕಪಾಳ ಕೊಟ್ಟು ಕಳಿಸ್ತಿದ್ದೆ. ನೀನೇ ಅವನ ಕೈಲಿ ಒದೆ ತಿಂದೆ. ಸರಿ ಸರಿ, ಹೋಗಿ ಫ್ರೆಶ್ ಅಪ್ ಆಗು, ಆಮೇಲೆ ಕೂತ್ ಮಾತಾಡೋಣ. ಅವನು ಹಾಗೇನೆ ಸ್ವಲ್ಪ ಹೊರಟು. ನಿನಗೆ ನಾನು ಮುಂಚೆನೇ ಎಚ್ಚರಿಕೆ ಕೊಟ್ಟಿದ್ದೆ. ಎಲ್ಲಿಗೆ ಹೋಗಿದ್ರಿ? ಎಂತ ಕಿತ್ತಾಡ್ಕೊಂಡಿದ್ದೀರಾ?
ಸ್ವಲ್ಪ ಪಬ್ಗೆ ಅಂತ ಕರ್ಕೊಂಡು ಹೋಗ್ತಾವ್ ನನ್ನ ತವ ಕೆಟ್ಟದಾಗ ನಡ್ಕೋತಾವನೆ. ನನ್ನನ್ನು ಅವನ ಇಷ್ಟಕ್ಕೆ ಬಳಸ್ಕೊಳಕ್ ನೋಡ್ದ. ನಾನು ಅದಕ್ಕೆ ಒಪ್ಪದೇ ಇದ್ದಿದ್ದಕ್ಕೆ ನನ್ನ ಹೊಡೆದಿ ಅಲ್ಲಿ ಅವಮಾನ ಮಾಡ್ದ. ಇಲ್ಲಿ ಗಂಟನು ಬಂದು ನನ್ನ ಕೂಟ ಜಗಳ ಮಾಡ್ದ. ಈಗ ನೀನು ಬರಲಿಲ್ಲ ಅನ್ನೋ ನನ್ನನ್ನು.
ಸಮಾಧಾನ ಮಾಡ್ಕೊ, ಹೋಗು, ಫ್ರೆಶ್ ಅಪ್ ಆಗು. ಇದೆಲ್ಲ ನಿನಗೊಸ್ತು, ಅವನಿಗೆ ಇದೆಲ್ಲ ಏನು ಅನ್ಸಲ್ಲ. ಒಂದೆರಡು ದಿವಸ ಅವನೇ ಸರಿ ಹೋಗ್ತಾನೆ ಬಿಡು.
ಬೇಡ ಶಿಲ್ಪ, ನನಗೊಂದು ಸವಾಸ ಬೇಡ.
ಸರಿ ಸರಿ, ಆಮೇಲೆ ಮಾತಾಡೋಣ, ಹೋಗು. ನೋಡು, ಇದೆಲ್ಲ ನಿನ್ನ ಕೈಲಿ ಆಗಲ್ಲ ಅಂತಾನೆ ನಾನು ಅವತ್ತು ನಿನಗೆ ಅವನಿಂದ ದೂರ ಇರುಂದೆ. ನೀನೇ ಕೆಲಸ ಕೊಡಿಸ್ತಾನೆ, ಮನೆ ಕೊಡಿಸ್ತಾನೆ ಅಂತ ಹೇಳಿ ಇಲ್ಲೇ ಇರೋ ಆಸೆ ಹುಟ್ಟಿಸ್ಕೊಂಡೆ. ಅವನು ಕೆಲಸ ಕೊಡಿಸ್ತಾನೋ ಇಲ್ವೋ ಗೊತ್ತಿಲ್ಲ, ಆದರೆ ನೀನೇನಂತೂ ಚೆನ್ನಾಗಿ ಬಳಸ್ಕೊತಿದ್ದ. ನೀನು ಅಷ್ಟರೊಳಗೆ ಎಚ್ಚರ ಆಗಿ ಒಳ್ಳೆ ಕೆಲಸ ಮಾಡಿದೆ. ಇನ್ಮೇಲಾದರೂ ಆದಷ್ಟು ಹುಷಾರಾಗಿರು. ನೀನು ಅವತ್ತು ಮಾತಾಡಿದ್ ನೋಡಿದ್ರೆ ನೀನು ಎಲ್ಲದಕ್ಕೂ ರೆಡಿ ಅಂದ್ಕೊಂಡೆ, ಆದರೆ ನೀನು ಇಷ್ಟಕ್ಕೆ ಎದುರ್ಕೊಂಡಿದ್ಯಾ ಅಂದರೆ ನಿನ್ನ ಕೈಲಿ ಅವನ ಜೊತೆ ಇರೋಕ್ಕಾಗಲ್ಲ. ಅಷ್ಟಾದಮೇಲೆ ನಿನ್ನಷ್ಟಕ್ಕೆ ನೀನು ಹುಷಾರಾಗಿರೋದು ಒಳ್ಳೇದು.
ಈಗೇನು ಮಾಡೋಣ ಶಿಲ್ಪ? ನನಗೆ ಏನು ಮಾಡಬೇಕು ಅಂತ ತಲೆಗೆ ತೋಚ್ತಿಲ್ಲ.
ಅವನು ಹಳ್ಳಿ ಹುಡುಗಿ, ಬರೀ ಐಸ್ ಕ್ರೀಮು ಬಿಸ್ಕೆಟ್ ಕೊಡ್ಸು ಸಾಕು, ಕರ್ಗೋಗ್ತೀಯಾ, ಅವನಿಗೆ ಬೇಕಾದಂಗೆ ಬಳಸ್ಕೋಬೋದು ಅಂದ್ಕೊಂಡ. ಆದರೆ ನೀನು ಇವತ್ತು ಕೊಟ್ಟಿರೋಡೋಸ್ಗೆ ಅವ್ನಿಗೆ ಇನ್ನೂ 2 ದಿವಸ ಬೇಕು ಸುಧಾರಿಸ್ಕೊಡೋಕ್ಕೆ. ಇರಲಿ ಬಿಡು.
ಅಯ್ಯೋ, ಈಗ ನಾನು ಏನು ಮಾಡೋಣ? ಅಳಿಗೂ ಹೋಗಂಗಿಲ್ಲ, ಇಲ್ಲೂ ಇರಂಗಿಲ್ಲ. ಇಷ್ಟು ದಿವಸ ಈ ಶಿಲ್ಪನ ಎದುರಾಕೊಂಡು ಅವನ ಪರ ವಹಿಸ್ಕೊಂಡು ಇವತ್ತು ನಾನು ಹೋಗ್ತೆ ಗೊತ್ತಾಗಿ ಈಗ ಇನ್ಯಾರ ಹತ್ರ ಕೆಲಸ ಕೇಳಲಿ, ಇನ್ನು ಹೆಂಗೆ ಬದುಕಲಿ? ಅಯ್ಯೋ ದೇವ್ರೆ, ಈಗ ನನ್ನ ಮುಂದಕ್ಕೆ ದಾರಿ ಏನಿದೆ?